ಹಾಯ್ ಹಲೋ, Samaya Sadhane ಚಾನಲ್ಗೆ ಸ್ವಾಗತ. ಇವತ್ತು ಏನು ಅಂದರೆ ಶಿಕ್ಷಕರ ನೇಮಕಾತಿಯ ಬಗ್ಗೆ ಸ್ವಲ್ಪ ವಿಷಯವನ್ನು ನಾನು ಹೇಳ್ತಾ ಇದ್ದೀನಿ. ಇದು ತುಂಬ ಎಲ್ಲರಲ್ಲಿ ಕೂಡ ಬಂದಿದೆ. ಇದು ಕನ್ನಡ ಪ್ರಭ ವಾರ್ತೆ ಬೆಂಗಳೂರು ಎಂಬ ಒಂದು ಇದರಲ್ಲಿ ಬಂದಿದೆ, ಪೇಪರಲ್ಲಿ ಬಂದಿದೆ. ಇದು ಯಾವ ಥರ ಕೊಟ್ಟಿದ್ದಾರೆ ಅಂದರೆ, ಎಲ್ಲರೂ ಕೂಡ ಈ ಶಿಕ್ಷಕರ ಬಗ್ಗೆ ಒಳ್ಳೆಯ ಅಭಿಪ್ರಾಯನ ಕೂಡ ಕೊಡ್ತಾ ಇದ್ದಾರೆ. ಆದರೆ ಸರ್ಕಾರಕ್ಕೆ ಯಾಕೆ ಇದು ತಿಳಿತಾ ಇಲ್ಲ ಗೊತ್ತಿಲ್ಲ. ಸರ್ಕಾರಿ ಶಾಲೆಗಳಿಗೆ 60,000 ಶಿಕ್ಷಕರ ಹುದ್ದೆ ಭರ್ತಿ ಮಾಡಿ ಅಂತ ಯಾರು ಅಂದರೆ ಬಿಳಿಮಲೆಯವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಖಾಲಿ ಇರುವ 60,000 ಶಿಕ್ಷಕರ ಹುದ್ದೆಗಳನ್ನು ಆದ್ಯತೆ ಮೇರೆಗೆ ಶೀಘ್ರ ಭರ್ತಿ ಮಾಡದಿದ್ದಲ್ಲಿ ಶಾಲೆಗಳು ಅಧೋಗತಿಗೆ ತಲುಪಲಿವೆ ಎಂದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ಆತಂಕ ವ್ಯಕ್ತಪಡಿಸಿದ್ದಾರೆ. ಸರ್ಕಾರಿ ಶಾಲೆಗಳು ಈಗಾಗಲೇ ಇಳಿಮುಖವಾಗುತ್ತಿರುವ ವಿದ್ಯಾರ್ಥಿಗಳ ಸಂಖ್ಯೆಯಿಂದ ದುಸ್ಥಿತಿಗೆ ತಲುಪಿವೆ. ಸಾರ್ವಜನಿಕರ ಆಗ್ರಹಕ್ಕೆ ಮಣಿದು ಸಾವಿರಾರು ಕನ್ನಡ ಶಾಲೆಗಳನ್ನು ಆಂಗ್ಲ ಮಾಧ್ಯಮದ ಶಾಲೆಗಳನ್ನಾಗಿ ಪರಿವರ್ತಿಸಲಾಗುತ್ತಿದೆ. ತಾಯ್ನುಡಿಯ ಶಿಕ್ಷಣದ ವೈಜ್ಞಾನಿಕ ಅವಶ್ಯಕತೆಯನ್ನು ಹಿನ್ನೆಲೆಗೆ ಸರಿಸಲಾಗುತ್ತಿದೆ. ಇದು ಭವಿಷ್ಯದಲ್ಲಿ ಕನ್ನಡವನ್ನು ದುಸ್ಥಿತಿಗೆ ತಳ್ಳಲಿದೆ ಎಂದು ಶುಕ್ರವಾರ ಪತ್ರಿಕಾ ಹೇಳಿಕೆಯಲ್ಲಿ ಬಿಳಿಮಲೆ ಎಚ್ಚರಿಸಿದ್ದಾರೆ. ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢ ಶಾಲೆಗಳಲ್ಲಿ ಖಾಲಿ ಇರುವ 60,000 ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ಕಳೆದ ಸಾಲಿನಲ್ಲಿ ಕೇವಲ 43,000 ಅತಿಥಿ ಶಿಕ್ಷಕರನ್ನು ನೇಮಿಸಿಕೊಳ್ಳಲಾಗಿದೆ. ಇದು ಬೋಧನಾ ವ್ಯವಸ್ಥೆಯನ್ನು ಇನ್ನಷ್ಟು ಸಂಕೀರ್ಣವಾಗಿಸಿದೆ. ಅತಿಥಿ ಶಿಕ್ಷಕರಿಗೆ ನೀಡುವ ಗೌರವಧನವು ನರೇಗಾ ದಿನಗೂಲಿ ಮೊತ್ತಕ್ಕಿಂತ ಕಡಿಮೆ ಇದೆ. ಅವರುಗಳ ಸೇವಾ ಭದ್ರತೆ ಸೇರಿದಂತೆ ಕನಿಷ್ಠ ಅವಶ್ಯಕತೆಗಳನ್ನು ಈಡೇರಿಸದಿದ್ದರೆ ಅದರಿಂದ ಬದ್ಧತೆಯ ಕೆಲಸ ನಿರೀಕ್ಷಿಸುವುದು ಕಷ್ಟಸಾಧ್ಯ ಎಂದಿದ್ದಾರೆ. ಇಲ್ಲಿ ಏನು ಅಂತಂದರೆ, ಶಿಕ್ಷಕರ ಹುದ್ದೆಗಳು ತುಂಬ ಖಾಲಿ ಇವೆ. ಆದರೂ ಕೂಡ ಸರ್ಕಾರ ಏನು ಮಾಡ್ತಾ ಇದೆ, ಒಂದು ಗೌರ್ಮೆಂಟ್ ಶಿಕ್ಷಕರಲ್ಲಿ 4ರಿಂದ 5 ಗೆಸ್ಟ್ ಟೀಚರಾಗಿ ಬರ್ತಾರೆ ಅತಿಥಿ ಶಿಕ್ಷಕರು. ಅದಕ್ಕೋಸ್ಕರ ಏನು ಮಾಡ್ತಾ ಇದ್ದಾರೆ, ಗೌರ್ಮೆಂಟ್ ಶಿಕ್ಷಕರನ್ನು ತುಂಬೋದನ್ನು ಬಿಟ್ಟು ಗೆಸ್ಟ್ ಟೀಚರನ್ನು ತಗೊಳ್ಳೋಕ್ಕೆ ರೆಡಿಯಾಗಿದ್ದಾರೆ, ತಗೊಂಡ ಇದ್ದಾರೆ ಕೂಡ. ಇಲ್ಲಿ ನೋಡಿ, ಇನ್ನೂ ಕೊಟ್ಟಿದ್ದಾರೆ, ಒಳ ಮೀಸಲಾತಿ ವರದಿ ಬಳಿಕ 19,000 ಶಿಕ್ಷಕರ ನೇಮಕ ಏನು ಮಧು ಬಂಗಾರಪ್ಪ ಅವರು ಹೇಳಿದ್ದಾರೆ ನೋಡಿ. ಒಳ ಮೀಸಲಾತಿ ವರದಿ ಬಳಿಕ 19,000 ಶಿಕ್ಷಕರ ನೇಮಕ ಅಂತ. ಬೆಂಗಳೂರು: ರಾಜ್ಯದಲ್ಲಿ ಒಳ ಮೀಸಲಾತಿ ಸಂಬಂಧ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮಿತಿಯು ವರದಿ ನೀಡಿದ ಬಳಿಕ 19,000 ಶಿಕ್ಷಕರ ನೇಮಕಾತಿ ಮಾಡಲಾಗುವುದು ಎಂದು ಶಾಲಾ ಶಿಕ್ಷಣ ಸಚಿವ ವಧು ಬಂಗಾರಪ್ಪ ಹೇಳಿದ್ದಾರೆ. SSLC ಪರೀಕ್ಷಾ ಫಲಿತಾಂಶ ಪ್ರಕಟಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಫಲಿತಾಂಶ ಸುಧಾರಣೆಗೆ ಶಿಕ್ಷಕರ ಕೊರತೆ ನೀಗಿಸುವುದು ಮುಖ್ಯವಾಗಿದೆ. ಕಲ್ಯಾಣ ಕರ್ನಾಟಕ ಭಾಗದ ಶಾಲೆಗಳಿಗೆ 5,000 ಶಿಕ್ಷಕರು, ಉಳಿದ ಭಾಗದಲ್ಲಿ 5,000 ಶಿಕ್ಷಕರು ಸೇರಿ ಒಟ್ಟು 10,000 ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಲಾಗುವುದಾಗಿ ಈಗಾಗಲೇ ಬಜೆಟ್ನಲ್ಲಿ ಮುಖ್ಯಮಂತ್ರಿಗಳು ಘೋಷಿಸಿದ್ದಾರೆ. ಇದರ ಜೊತೆಗೆ ಇನ್ನೂ 9,000 ಹುದ್ದೆಗಳು ಸೇರಿ 19,000 ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುವ ಉದ್ದೇಶವಿದೆ ಅಂತ ಹೇಳಿದ್ದಾರೆ. ನಾಗಮೋಹನ್ ದಾಸ್ ಸಮಿತಿ ವರದಿ ಬಂದ ಬಳಿಕ ಈ ನೇಮಕಾತಿ ಪ್ರಕ್ರಿಯೆ ಆರಂಭವಾಗುವುದು ಎಂದರು. ಇಲ್ಲಿ ಮಧು ಬಂಗಾರಪ್ಪ ಅವರು ಕೂಡ ಇದೇ ಥರ ಹೇಳಿದ್ದಾರೆ. ಏನು ಅಂತಂದರೆ, ಕಲ್ಯಾಣ ಕರ್ನಾಟಕಕ್ಕೆ 5,000 ಮತ್ತು ಇನ್ನು ಉಳಿದ ಭಾಗಕ್ಕೆ ನಾನ್ ಕರ್ನಾಟಕ ಅಲ್ಲಿ ಕೂಡ 5,000 ಆಲ್ರೆಡಿ ಬಜೆಟಲ್ಲಿ ಮಂಡನೆ ಆಗಿದೆ ಅಂತ ಹೇಳಿದ್ದಾರೆ. ಆದರೆ ಇನ್ನೂ 9,000 ಶಿಕ್ಷಕರನ್ನು ಹೆಚ್ಚುವರಿಯಾಗಿ ನಾನು ತಗೋತಾ ಇದ್ದೀನಿ. ಟೋಟಲಾಗಿ 19,000 ಶಿಕ್ಷಕರನ್ನು ನಾನು ಭರ್ತಿ ಮಾಡ್ತಿದ್ದೀನಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಒಳ ಮೀಸಲಾತಿ ವರದಿ ಬಂದ ಬಳಿಕ ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಳ ಮೀಸಲಾತಿ ಬರಬೇಕಾಗಿದೆ. ಅದು ಬರಬೇಕು ಅಂದರೆ ಇನ್ನೂ ಸ್ವಲ್ಪ ದಿನ ಅಷ್ಟೇ. ಈಗಾಗಲೇ ಅದಕ್ಕೆ ರೆಡಿ ಆಗಿದೆ ಕೂಡ. ಅದು ಗಣತಿ ಕೂಡ ನಡೀತಾ ಇದೆ. ಇನ್ನೂ ಇದು ಮುಂದುವರಿತಾ ಇದೆ. ಆದರೆ ಇಲ್ಲಿ ಏನು ಅಂದರೆ, ಅತಿಥಿ ಶಿಕ್ಷಕರನ್ನ ಮೇಲೆ ಬೆಂಬಲವಾಗಿ ನಿಂತಿರುವಂಥ ಶಾಲೆಗಳು ಇವಾಗ ಮತ್ತೆ ಅತಿಥಿ ಶಿಕ್ಷಕರನ್ನು ತಗೊಂಡ್ರೆ ಅತಿಥಿ ಶಿಕ್ಷಕರಿಗೆ ತುಂಬ ಕಡಿಮೆ ಪೇಮೆಂಟ್ ಇರುವುದರಿಂದ, ಕಡಿಮೆ ಸಂಬಳ ಇರುವುದರಿಂದ ಅವರಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಲಿಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಅದು 100ಕ್ಕೆ 100 ಸತ್ಯ. ಯಾಕಂದರೆ ಅವರಿಗೆ ಒಂದು ಜೀವನೋಪಾಯಕ್ಕೆ, ಜೀವನ ಆಧಾರ ಅಂತ ಸ್ವಲ್ಪ ಮಟ್ಟಿಗೆ ಅವರಿಗೆ ಸಂಬಳ ಬಂದರೆ ಅವರಿಗೆ ಖುಷಿ ಖುಷಿಯಾಗಿ ಮಕ್ಕಳಿಗೆ ಪಾಠ ಹೇಳಲಿಕ್ಕೆ ಆಗ್ತದೆ. ಅದು ಬಿಟ್ಟು ಒಂದು ಶಿಕ್ಷಕರ ಜಾಗದಲ್ಲಿ 4ರಿಂದ 5 ಶಿಕ್ಷಕರನ್ನು ತಗೊಂಡು ಅವರಿಗೆ ಕಡಿಮೆ ಸಂಬಳವನ್ನು ಕೊಟ್ಟು ಕೆಲಸ ಮಾಡಿಸ್ಕೊಂಡ್ರೆ ಅವರಿಗೆ ಮನಸ್ಸಿಗೆ ನೆಮ್ಮದಿ ಕೂಡ ಇರೋದಿಲ್ಲ. ಅವರು ಮನೆಯಲ್ಲಿ ಮನೆಯನ್ನು ಹೇಗೆ ನಿಭಾಯಿಸ್ಕೊಂಡು ಬರ್ತಾರೆ ಹೇಳಿ? ಅಷ್ಟು ಪೇಮೆಂಟಲ್ಲಿ ಏನೋ ಹೆಣ್ಮಕ್ಳು ಅಂದರೆ ಓಕೆ, ಮನೆಯ ಕೆಲಸ ಮಾಡಿಬಿಟ್ಟು ಬಂದು ಏನೋ ಒಂದು ಟೀಚಿಂಗ್ ಮಾಡಿ ಮನೆಗೆ ಹೋಗ್ಬೋದು. ಆದರೆ ಗಂಡು ಮಕ್ಕಳು ಶಿಕ್ಷಕರು ತುಂಬ ಕಷ್ಟ ಆಗ್ತದೆ ಅವರಿಗೆ. ಒಂದು ದಿನದಲ್ಲಿ 300 ರೂಪಾಯಿನೂ ಕೂಡ ಅವರಿಗೆ 330 ರೂಪಾಯಿ ಅಷ್ಟೇ ಪೇಮೆಂಟ್ ಬೀಳ್ತಾಯಿದೆ. 330 ರೂಪಾಯಿದಲ್ಲಿ ಹೇಗೆ ಜೀವನ ಮಾಡಬೇಕು? ಅವರಿಗೆ ನೆಮ್ಮದಿ ಇರಲ್ಲ ನೋಡಿ, ಬೇರೆ ಕಡೆ ಅಟ್ರ್ಯಾಕ್ಟ್ ಆಗ್ತದೆ ಮನಸ್ಸು. ಮಕ್ಕಳಿಗೆ ಹೇಗೆ ಪಾಠ ಮಾಡಬೇಕು? ಮನೆ ಬಿಟ್ಟು ಹೊರಗಡೆ ಬಂದರೆ ಮಂತ್ಲಿ ಇಲ್ಲಾಂದರೂ 20ರ ಮೇಲೆ ಇದ್ದರೆ ಒಂದು ಏನೋ ಒಂದು ರೇಂಜಿಗೆ ಬರ್ತದೆ. 10,000, 12,000 ಸಂಬಳದಲ್ಲಿ ಯಾರಿಗೆ ತಾನೇ ಜೀವನ ಮಾಡಲಿಕ್ಕೆ ಸಾಧ್ಯ? ಇದು ಅವೈಜ್ಞಾನಿಕ ಅಂತ ನಮಗೂ ಕೂಡ ಅನ್ನಿಸ್ತಾ ಇದೆ. ಆದರೂ ಸರ್ಕಾರ ಯಾಕೆ ಈ ಥರ ಮಾಡ್ತಿದೆ ಗೊತ್ತಿಲ್ಲ. ಏನೋ ಅಲ್ಲಿ ಇಲ್ಲಿ ದುಡ್ಡನ್ನು ಹಾಳು ಮಾಡ್ತಾ ಇದ್ದಾರೆ. ಅದಕ್ಕಿಂತನೂ ಶಿಕ್ಷಣಕ್ಕೆ ಮೀಸಲಿಟ್ಟು ಶಿಕ್ಷಕರನ್ನು ನೇಮಕ ಮಾಡಿದರೆ ತುಂಬ ಒಳ್ಳೆಯದಾಗ್ತದೆ. ಅದರಿಂದ ತುಂಬ ಒಳ್ಳೆಯ ಮಕ್ಕಳು ಕೂಡ ಬೆಳೀತಾರೆ. ಇಲ್ಲ ಅಂದರೆ ಒಂದು ಇವತ್ತಿಲ್ಲ ನಾಳೆ ಇದು ಸರ್ಕಾರಿ ಕೆಲಸ, ಸರ್ಕಾರಿ ಶಿಕ್ಷಕರು ಅನ್ನುವಂಥ ಮಾತು ಕಡಿಮೆ ಆಗ್ತದೆ ಅಂದ್ಕೊಂಡಿದ್ದೀವಿ. ನೋಡಿ, ಇದು ನನಗೆ ತುಂಬ ಅನ್ನಿಸ್ತದೆ. ಬಟ್ ಇವರು 19,000 ಶಿಕ್ಷಕರನ್ನು ನೇಮಕ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದು ಖಂಡಿತ ನಿಜ ಆದರೆ ತುಂಬ ಹೆಲ್ಪ್ ಆಗ್ತದೆ. ಕೆಲವೊಂದು ಜನ ಕಾಯ್ತಾ ಕೂತಿದ್ದಾರೆ, ಶಿಕ್ಷಕರು ಆಗೇ ಆಗಬೇಕು ಅಂತ ಎಷ್ಟು ವರ್ಷದಿಂದ ಕಾಯ್ತಾ ಕೂತಿದ್ದಾರೆ, ಅವರಿಗೆಲ್ಲ ಹೆಲ್ಪ್ ಆಗ್ತದೆ. ಬಟ್ ಇನ್ನೊಂದು ರಿಕ್ವೆಸ್ಟು ಇಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಎಲ್ಲರ ಪರವಾಗಿ ಕೂಡ ಇನ್ನೊಂದು ಸಲ TET ಮಾಡಿದರೆ ಒಳ್ಳೆಯದು. ಯಾಕಂದರೆ ಕೆಲವೊಂದು ಜನಕ್ಕೆ ಕ್ವಾಲಿಫೈಡ್ ಆಗಿಲ್ಲ, ಅವರು ಕೂಡ ತುಂಬ ಬೇಜಾರಲ್ಲಿದ್ದಾರೆ, ಓದ್ತಾ ಇದ್ದಾರೆ. ಅವರಿಗೊಂದು ಇನ್ನೊಂದು ಸತ TET ಮಾಡಿ ನೆಕ್ಸ್ಟ್ ಅಷ್ಟು ಅನ್ಗುಡ್ದೆ ಇವಾಗ ನೀವು ಒಳ ಮೀಸಲಾತಿ ಮುಗಿಯಗುಡ್ದೇ ಒಂದು ಸಲ TET ಮಾಡಿದರೆ ಬೆಟ್ರು. ಮಾಡಿ ಅಷ್ಟು ಅನ್ಗುಡ್ದೇ ರೆಡಿ ಆಗ್ತಾರೆ CETಗೆ ಅಂತ ಹೇಳ್ತೀನಿ. ನಿಮಗೆ ಹೇಗೆ ಅನ್ನಿಸ್ತಿದೆ ನೋಡಿ. ಕೆಲವೊಬ್ಬರು ಈ ವಿಡಿಯೋಗಳನ್ನು ನೋಡಿರ್ತೀರಿ, ನಿಮಗೂ ಕೂಡ ಇದ್ರ ಬಗ್ಗೆ ಏನಾದರೂ ಅನಿಸಿರ್ತದೆ. ಏನು ಅನಿಸಿದೆ ಅಂತ ನೀವು ಕೂಡ ನನಗೆ ಕಮೆಂಟ್ ಮಾಡಿ. ನನಗನ್ಸಿದ್ದ ಮಾತನ್ನು ನಾನು ಹೇಳಿದ್ದೀನಿ. ಈ ವಿಷಯ ತುಂಬ ಎಲ್ಲ ಕಡೆ ಕೂಡ ಬಂದಿದೆ, ಎಲ್ಲ ಕಡೆ ಕೂಡ ಬಂದಿದೆ ಅಂತ ನಾನು ಇಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಹಾಗೆ ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಾನು ತುಂಬ ಕ್ಲಾಸ್ಗಳನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾರೂ ನನ್ನ ಹಾಕಿರೋಂಥ ವಿಡಿಯೋಗಳನ್ನು ಯಾರೂ ಸರಿಯಾಗಿ ನೋಡ್ತಿಲ್ಲ, ಮತ್ತು ವ್ಯೂಸ್ ಕೂಡ ಬರ್ತಿಲ್ಲ, ನೋಡ್ತಿಲ್ಲ, ಅವರಿಗೆ ಇಷ್ಟ ಆಗ್ತಿಲ್ಲ ಅಂತ ನನಗೆ ಅನಿಸ್ತದೆ. ಇಷ್ಟ ಆದರೆ ನೋಡ್ತಾರೆ, ಇಷ್ಟನೇ ಆಗಿಲ್ಲ ಅಂದರೆ ಹೇಗೆ ನೋಡ್ತಾರೆ? ಅದಕ್ಕೆ ನಾನು ಹಾಕಿರೋಂಥ ವಿಡಿಯೋಗಳು ಜಾಸ್ತಿ ವ್ಯೂಸ್ ಇಲ್ಲ. ಹಾಗಂತ ನಾನು ವಿಡಿಯೋ ಕೂಡ ಹಾಕಬೇಕು ಬಿಡಬೇಕು ಅರ್ಥ ಆಗ್ತಿಲ್ಲ. ಇಲ್ಲ, ನಾನು ಸ್ವಲ್ಪ ದಿನ ಹಾಕ್ತೇನೆ, ಗೊತ್ತಾಗ್ತದೆ ಯಾರಿಗೆ ಇಷ್ಟನೋ ಇಲ್ಲೋ ಅಂತ. ನೋಡಿ, ಸಪೋರ್ಟ್ ಮಾಡ್ತಾ ಹೋಗಿ ಅಂತ ಹೇಳ್ತಾ ಇಲ್ಲಿ ಕೆಲವೊಂದು ವಿಷಯಗಳನ್ನು ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಇದ್ರ ಬಗ್ಗೆ ಹಾಗೆ ಒಂದು ನೋಡ್ತಾ ಹೋಗಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಶೇರ್ ಮಾಡಿ, ಮತ್ತು ಒಂದು ಕಮೆಂಟ್ ಕೂಡ ಮಾಡ್ತಾ ಹೋಗಿ ಅಂತ ಹೇಳ್ತಾ, ಎಲ್ಲರಿಗೂ ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಅಂತ ಹೇಳ್ತಾ, thank you all, ಎಲ್ಲರಿಗೂ ಬಾಯ್ ಬಾಯ್.